ಎಲ್ಲರೂ ಹೇಗಿದ್ದೀರಿ? ಈ ರೀತಿಗೆ ಪ್ರೀತಿಯಿಂದ welcome ಮಾಡಿದ್ದಕ್ಕೆ thank you all of you, thank you so much. Thank you Orion for hosting us. ಬಂದಿರೆಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ತೆ ಹೇಳ್ತಾ, ಎಲ್ಲ ನನ್ನ ಸ್ನೇಹಿತರಿಗೆ ಲವ್ you. ಒಂದು ಅದ್ಭುತವಾದ ಜಾಗ, ನಿಮ್ಮ ಮಧ್ಯದಲ್ಲಿ ಒಂದು ಪುಟ್ಟ ರೀತಿಯಲ್ಲಿ ಒಂದು ಆಡಿಯೋ, ಒಂದು ಲಿರಿಕಲ್ ವಿಡಿಯೋ ಲಾಂಚ್ ಮಾಡಕ್ಕೆ ಅವಕಾಶ ಆಯಿತು. I am very happy for that. And of course ಒಂದು 2.5 ವರ್ಷ ಆದ್ಮೇಲೆ ಒಂದು ರಿಲೀಸ್ ಆಗ್ತಾ ಇದೆ. ಡಿಲೇ ಆಗಿದ್ದಕ್ಕೆ ಸಾರಿ ಹೇಳ್ತಾ, ಬಂದಿರೋ ಎಲ್ಲ ನನ್ನ ಸ್ನೇಹಿತರಿಗೆ, ಮ್ಯಾಕ್ಸ್ ತಂಡಕ್ಕೆ ಮತ್ತೊಮ್ಮೆ ಇಲ್ಲಿ ನನ್ನ ಸ್ವಾಗತವನ್ನು ಹೇಳ್ತಾ, 25ನೇ ತಾರೀಕು ಭರ್ಜರಿ ಹೋಗ್ತೀರಿ ತಾನೇ ಅಲ್ಲಿ? ನಿಮ್ಮ ಪ್ರೀತಿ ವಿಶ್ವಾಸ, 2.5 ವರ್ಷ ಸಿನಿಮಾ ರಿಲೀಸ್ ಆಗೋದು ದೊಡ್ಡದಲ್ಲ, ಆಗದೆ ಇರೋದು. ಬಟ್ ನೀವು ತೋರಿಸುವಂತ ಒಂದು ಪ್ರೀತಿ ಇದೆಯಲ್ಲ, ಅದು ಯಾವತ್ತು ಯಾವತ್ತು ನಮ್ಮ ಶಕ್ತಿನ ನಮ್ಮ ಕಡೆಯಿಂದ ಕಿತ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಲೇಟಾಗಿ ಬರ್ಬೋದು, ಲೇಟೆಸ್ಟ್ ಆಗಿ ಬರ್ತೀವಿ ನಾವು. Thank you all, love you all. Max maximum mass ಒಟ್ಟಿಗೆ ನಿಮ್ಮ ಮುಂದೆ ಬರ್ತಾ ಇದೆ ನೋಡಿ. ಪ್ರೀತಿಯಿಂದ ಪ್ರೋತ್ಸಾಹ. ಇವರೆಲ್ಲ ತುಂಬಾ ಜನ ಹೊಸ ಕಲಾವಿದರು ಇದರಲ್ಲಿ, ಎಲ್ಲರಿಗೂ ಬೇಕು ಅಂತ ಹೇಳ್ತಾ ಇದ್ದೀನ. ಇನ್ನೊಂದು, ಇದು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ನಾನು ಒಬ್ಬ ವ್ಯಕ್ತಿಗೆ ನಾನು thanks ಹೇಳ್ಬೇಕು ಅಂದ್ರೆ Rockline Venkatesh, thank you so much for all this. ಎಲ್ಲರೂ take care, love you, see you at the theatres. Thank you.